ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಏಪ್ರಿಲ್ ಹದಿನಾಲ್ಕರಂದು ಅದ್ದೂರಿಯಾಗಿ ಆಚರಿಸಲಾಗುವುದು. ಸಂಬಂಧಿಸಿದ ಎಲ್ಲಾ ಇಲಾಖೆ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕೆಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ತಿಳಿಸಿದರು. ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸೋಮವಾರ ನಡೆದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಜ್ಯೋತಿಯನ್ನ ಬೆಳಗ್ಗೆ ಹತ್ತು ಗಂಟೆಗೆ ಬರಮಾಡಿಕೊಂಡು ಅಂಬೇಡ್ಕರ್ ಉದ್ಯಾನವನದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ನೆರವೇರಿಸಲಾಗುವುದೆಂದು ಹೇಳಿದರು. ನಗರದ ಧರ್ಮವೀರ ಸಂಭಾಜಿ ವೃತ್ತದಿಂದ ಮೆರವಣಿಗೆ ನಡೆಸಲಾಗಿದೆ. ಬಳಿಕ ಸಂಜೆ ಐದು ಗಂಟೆಗೆ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಉದ್ಯಾನವನದಲ್ಲಿ ಮುಖ್ಯ ವೇದಿಕೆ ಕಾರ್ಯಕ್ರಮ ಏರ್ಪಡಿಸಲಾಗುವುದು. ಕಾರ್ಯಕ್ರಮಕ್ಕೆ ಅಗತ್ಯವಿರುವ ಪೆಂಡಾಲ್, ಕಟೌಟ್, ಆಸನ ವ್ಯವಸ್ಥೆ, ಉದ್ಯಾನವನ ಸ್ವಚ್ಛಗೊಳಿಸುವುದು, ನಗರದ ಪ್ರಮುಖ ವೃತ್ತದಲ್ಲಿ ಬ್ಯಾನರ್, ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆ ಮಹಾನಗರ ಪಾಲಿಕೆಯಿಂದ ಕಲ್ಪಿಸಬೇಕು ಎಂದು ಸೂಚಿಸಿದರು.
ಎಲ್ಲ ಈಗ ಮೆರವಣಿಗೆ ಮತ್ತೆ ಆ ಟ್ಯಾಬ್ಲು ಎಲ್ಲ ಬರ್ತವೆ ಒಟ್ಟು. ಓಕೆ, ಲೆವೆನ್ ಓ ಕ್ಲಾಕ್ ಇಂದ
ಟೆನ್ ಓ ಕ್ಲಾಕ್ ಸರ್. ಈಗ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯವರು ಕೂಡ ಈ ಡಿ ಜೆ
ಹಾ.
ಮೇನ್ ಐತಿರಲ್ಲ, ಮೇನ್ ಟೈಮ್.
ಬರ್ತದೆ ಸರ್, ಒನ್ ಪ್ಲಸ್ ಒನ್ ಹಚ್ಚಿ ಜಾಸ್ತಿ ಆಯ್ತು.
ಅದೊಂದೇ ಪಾಯಿಂಟ್, ಬೇರೆ ಏನ್ ಚರ್ಚೆ ಮಾಡ್ತಾ ಇಲ್ಲ ಅಲ್ವಾ ನಾನು? ಈಗ ನೋಡ್ರಿ, ಪೊಲೀಸ್ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಗೆ ನಿಮ್ಗೂ ತೊಂದರೆ ಆಗ್ಬಾರ್ದು, ಪೊಲೀಸ್ ಇಲಾಖೆಗೆ ಅನುಕೂಲ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ನಿರ್ಧಾರ ಮಾಡಬೇಕು. ಸಾರ್ವಜನಿಕರಿಗೆ ಅದನ್ನು ಅವರು ನೋಡಿ ವೀಕ್ಷಣೆ ಮಾಡಿ ಅದನ್ನು ಮೆಚ್ಚುಗೆ ಕೊಡಬೇಕು, ತೊಂದರೆನೂ ಆಗ್ಬಾರ್ದು ಅವ್ರಿಗೆ. ಆ ನಿಟ್ಟಿನಲ್ಲಿ ನಾನು ಬರೀ ಒಂದೇ ಪ್ರಶ್ನೆ ಕೇಳ್ತಾ ಇದ್ದೀನಿ. ಇಲ್ಲಿ ತೀರ್ಮಾನ ಮಾಡಿ ಪ್ರೊಸೀಡಿಂಗ್ ಅಲ್ಲಿ ಹಾಕಿ ಮುಗಿಸೋಣ. ಯಾವಾಗ ಮುಕ್ತಾಯ ಮಾಡ್ ಮಾಡ್ಲಿಕ್ಕೆ ಸೂಕ್ತ?
ಸರ್, ಈಗ
ಹೀಟ್ ವೇವ್ ನಡೀತಾ ಇದೆ, ಆ ಕಾರಣಕ್ಕಾಗಿ ಈ ಟೈಮಿಂಗ್ಸ್ ನಾವು ಸ್ವಲ್ಪ ಚೇಂಜ್ ಮಾಡಬೇಕು. ಅದರ್ವೈಸ್ ಎಲ್ಲರಿಗೂ ತೊಂದರೆ. ಫಸ್ಟ್ ಈ ವರ್ಷ ಯಾಕೆಂದ್ರೆ ಹೀಟ್ ವೇವ್ ಇದೆ ಅಂತ, ಓಕೆ, ಸ್ವಲ್ಪ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ. ಎರಡನೇದು, ಆ ರೂಟ್ ಏನ್ ಹೇಳ್ತಾರೆ, ನಿಮ್ ಪ್ರಕಾರ it is a better route ಅಂತ ನೀವು ನನಗೆ ಹೇಳಿದೀರಾ. ಅದರಂತೆ because the police commissionerate has agreed, this committee has no objection. ಅವರು ಮುಗಿಸ್ಕೋಬೇಕು. ಅದನ್ನು ಇಲ್ಲಿ ತೀರ್ಮಾನ ಮಾಡಿದ್ರೆ ಎಲ್ಲರಿಗೂ ಕ್ಲಾರಿಟಿ ಇರುತ್ತೆ. ಕಟ್ಟಿಮನಿ
ಈಗ ಇವ್ರು ಏನು ಹೇಳ್ತಾ ಇದಾರಲ್ಲ ಸರ್, ಇಲ್ಲ ಸರ್, ಇವ್ರು ಇವ್ರು ಹೇಳೋದೆಲ್ಲ ನಿಜ ಇದೆ.
ಕಮಿಷನರೇಟ್ ಆಫ್ ಪೊಲೀಸ್ ಇಂದ.
ಪ್ರತಿ ಸಲನೂ ಕೂಡ ಸರ್ಕಾರಿ ಏನು ಪ್ರೊಸೆಷನ್ ಹೋಗ್ತದ, ಅದು ಹೋಗಿ ಎಲ್ಲ ಎಂಡ್ ಆಗಿ ಮುಗಿದಿರ್ತದೆ ಸರ್. ಇವ್ರು ಸ್ಟಾರ್ಟ್ ಮಾಡೋದು ಮತ್ತೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಸರ್ ಉಳ್ಕಿದವರೆಲ್ಲ.
ಈ ವರ್ಷ ಅಲ್ಲೇ ಇದೆ ಅದು.
ಈ ಸತಿ ಎರಡು ಒಂದೇ ಆಗ್ಬಿಡುತ್ತೆ.
ಸರ್, ಪ್ರತಿ ಸಲ ಬಿಸಿಲಿದ್ದಾಗ ಮಾತ್ರ ಮಾಡ್ತಾರೆ ಸರ್.
ಮಹಾನಗರ ಪಾಲಿಕೆ ಆಯುಕ್ತರಾದ ಶುಭ ಬಿ, ಎಸಿಪಿ ಸದಾಶಿವ ಕಟ್ಟಿಮನಿ, ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ರಾಮಗೌಡ ಕನ್ನೊಳ್ಳಿ, ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಬಸವರಾಜ್ ಕುರಿಹುಲಿ, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಶಿವಗೌಡ ಪಾಟೀಲ್, ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕ ಮಲ್ಲಿಕಾರ್ಜುನ್ ಕಲಾದಗಿ, ಪಶು ಸಂಗೋಪನಾ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ರಾಜೀವ್ ಕೋಲೇರ, ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಮತ್ತಿತರ ಮುಖಂಡರು ಹಾಗೂ ಸಮಾಜದ ಗಣ್ಯರು ಸಭೆಯಲ್ಲಿ ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.